ಕಥೆಗಳನ್ನ ಇಷ್ಟಪಡೋ ಎಲ್ಲರಿಗೂ ಕಥೆ ಅಂಗಡಿಗೆ ಸ್ವಾಗತ. ಹೊಸ ವರ್ಷದ ಶುರುವಿನಲ್ಲಿ ಒಂದು ಒಳ್ಳೆ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಕತೆ ನಿಮಗೆ ತುಂಬಾ ಇಷ್ಟ ಆಗತ್ತೆ ಅಂತ ನಂಬಿದ್ದೀನಿ. ಈಗ ಕಥೆ ನೋಡೋಣವಾ? ಪರಶುರಾಮಯ್ಯ ಮತ್ತೆ ಅಹಲ್ಯಾಬಾಯಿ ಅನ್ನೋ ದಂಪತಿಗಳಿಗೆ ಇಬ್ರು ಮಕ್ಕಳು. ದೊಡ್ಡ ಮಗ ಪ್ರಭಾಕರ, ಎರಡನೇ ಮಗ ದಿವಾಕರ. ಎಲ್ಲ ತಂದೆ ತಾಯಿ ಮಕ್ಕಳ ಮಧ್ಯೆ ಭೇದ ಭಾವ ಮಾಡದೆ ಬೆಳೆಸ್ತಾರೆ. ಇವರು ಕೂಡ ಹಾಗೆ ಬೆಳೆಸಿದ್ರು. ಆದ್ರೆ ಮಕ್ಕಳು ಬೆಳೀತಾ ಇದ್ದ ಹಾಗೆ ಈ ಇಬ್ರು ಮಕ್ಕಳಲ್ಲಿ ಭೇದ ಭಾವ ಮಾಡಕ್ ಶುರು ಮಾಡಿದ್ರು ಈ ದಂಪತಿಗಳು. ಇದಕ್ಕೆ ಕಾರಣ ಏನು ಅಂದ್ರೆ ದೊಡ್ಡ ಮಗ ಪ್ರಭಾಕರ ಚೆನ್ನಾಗಿ ಓದದೆ ಚಿಕ್ಕದೊಂದು ಹೋಟೆಲ್ ಇಟ್ಕೊಂಡಿದ್ದ. ಹಾಗೆ ಬಡವರ ಮನೆ ಹುಡುಗಿ ಮಾಲತಿನ ಪ್ರೀತಿಸಿ ಮದುವೆ ಆಗಿದ್ದ. ಅದೇ ಎರಡನೇ ಮಗ ದಿವಾಕರ ಚೆನ್ನಾಗಿ ಓದಿ ಒಳ್ಳೆ ಉದ್ಯೋಗ ಸಂಪಾದಿಸಿದ್ದ. ಜೊತೆಗೆ ಅಪ್ಪ ಅಮ್ಮ ತೋರಿಸಿರೋ ಶ್ರೀಮಂತರ ಮನೆ ಹುಡುಗಿ ಶರಾವತಿನ ಮದುವೆ ಆಗಿದ್ದ. ಹಾಗಾಗಿ ಪರಶುರಾಮಯ್ಯ ಮತ್ತೆ ಅಹಲ್ಯಾಬಾಯಿ ದಂಪತಿಗಳು ಮಕ್ಕಳ ಮತ್ತೆ ಸೊಸೆ ಮಧ್ಯೆ ತುಂಬಾ ಭೇದ ಭಾವ ಮಾಡ್ತಾ ಇದ್ರು. ಇವ್ರ ಭೇದ ಭಾವ ಮೊಮ್ಮಕ್ಕಳ ಮಧ್ಯೆ ಕೂಡ ಇತ್ತು. ಅದಕ್ಕೆ ಕಾರಣ ಏನು ಅಂತ ನೋಡೋಣ. ಸಾಗರ್, ಇವತ್ತು ನಾನು ನಿಮ್ ಜೊತೆಗೆ ಆಟ ಆಡ್ತೀನಿ, ಪ್ಲೀಸ್ ನನ್ನನ್ನು ಸೇರಿಸ್ಕೊಳ್ಳಿ.
ಏಯ್ ವಿಕಲಚೇತನ, ಯಾಕೆ ಬಂದೆ ಇಲ್ಲಿ?
ಆಟ ಆಡೋದಕ್ಕೆ ಸಾಗರ್, ಪ್ಲೀಸ್ ನನ್ನನ್ನು ಸೇರಿಸ್ಕೊಳ್ಳಿ.
<laughs> ಒಂದು ಕೈ ಸೊಟ್ಟಗೆ, ಇನ್ನೊಂದು ಕೈ ನೆಟ್ಟಗೆ, ಅದನ್ನು ಹಾಳು ಮಾಡ್ಕೋಬೇಕು ಅಂತಿದ್ಯಾ?
ನೋಡೋ ಸಾಗರ್, ನಿನ್ನೆದುರಿಗೆ ಅವನು ನನ್ನನ್ನು ಹೇಗೆಲ್ಲ ಹೀಯಾಳಿಸ್ತಿದ್ದಾನೆ.
ಅವನು ಹೀಯಾಳಿಸಿದಲ್ಲ, ಸರಿಯಾಗೇ ಹೇಳಿದಾನೆ. ಸುಮ್ಮನೆ ಮನೆಗೆ ಹೋದರೆ ಆಯಿತು, ಆಟ ಆಡೋಕ್ಕೆ ಅಂತ ಬಂದರೆ ಇನ್ನೊಂದು ಕೈನೇ ನಾನು ಮುರಿದು ಹಾಕ್ಬಿಡ್ತೀನಿ.
ಯಾಕೆ ಹಾಗಂತೀಯ ಸಾಗರ್? ಎಷ್ಟಂದ್ರೂ ನಾನು ನಿನ್ನ ಅಕ್ಕ ಅಲ್ವಾ? ನಾವೆಲ್ಲ ಒಂದೇ ಮನೆಯವ್ರು ತಾನೆ. ಬೇರೆಯವರೆದುರಿಗೆ ನಮ್ಮ ಒಗ್ಗಟ್ಟನ್ನ ಮುರಿಬಾರ್ದು ಕಣೋ.
ಅಕ್ಕನೂ ಇಲ್ಲ, ಕೋಳಿ ಪುಕ್ಕನೂ ಇಲ್ಲ, ಮನೆಗೆ ಹೋದರೆ ಆಯಿತು. ಇಲ್ಲ ಅಂದರೆ ನಾನೇ ಈಗ ನಿನ್ನ ಕೈ ಮುರಿದು ಹಾಕ್ಬಿಡ್ತೀನಿ. <laughs> ನಿನಗೇನು ಮಾಡಿದ್ರು ನನ್ನ ಅಪ್ಪ ಅಮ್ಮ ಆಗಲಿ ಅಜ್ಜಿ ತಾತ ಆಗಲಿ ಏನೂ ಮಾತಾಡಲ್ಲ. ನಿಮ್ಮಮ್ಮ ಒಂದಿಷ್ಟು ಬುದ್ಧಿವಾದ ಹೇಳ್ತಾರಷ್ಟೆ. ಆಹಾ, ನಿಮ್ಮಮ್ಮ ಅಪ್ಪನ ಕೈಲೂ ನನಗೇನು ಮಾಡೋಕ್ಕಾಗಲ್ಲ. ಗೊತ್ತಾಯ್ತಲ್ಲ ನನ್ನ ಪವರ್ ಏನು ಅಂತ ಗೊತ್ತಿದೆ ಅಲ್ಲ ನಿನಗೆ? ಸುಮ್ಮನೆ ಮನೆಗೆ ಹೋಗು.
ನನ್ನ ಕೈ ಹೀಗಿದ್ರೆ ನಂದೇನಿದೆ ತಪ್ಪು ಇದರಲ್ಲಿ? ಯಾಕೆ ಹೀಗೆ ನನ್ನನ್ನು ಚುಚ್ಚಿ ಚುಚ್ಚಿ ಮಾತಾಡಿ ನೋಯಿಸ್ತೀಯಾ? ನಿನಗೆ ಪವರ್ ಇದೆ ನಿಜ, ಹಾಗಂತ ಮಾನವೀಯತೆ ಮರಿತೀಯಾ?
ಸಾಗರ್, ನೀನು ನನ್ನ ಜೊತೆಗೆ ಆಟ ಆಡೋಕ್ಕೆ ಬರ್ತೀಯಾ ಇಲ್ಲ ಇವಳ ಜೊತೆಗೆ ಮಾತಾಡಿಕೊಂಡು ಅವಳದು ಭಾಷಣ ಕೇಳ್ಕೊಂಡಿರ್ತೀಯಾ ಹೇಳು.
ನನ್ನ ಫ್ರೆಂಡ್ ನೀರಜ್ ಹೇಳಿದ್ ಕೇಳಿಸ್ತು ತಾನೇ? ನನಗೆ ಅವನ ಜೊತೆಗೆ ಆಟ ಆಡಕ್ಕೆ ಹೋಗಬೇಕು. ನೀನು ಕಾಟ ಕೊಟ್ಟರೆ ಚೆನ್ನಾಗಿ ಬಾರಿಸಿ ಇನ್ನೊಂದು ಕೈ ಮುರಿದು ಹಾಕ್ತೀನಿ. ಕೆಣಕ್ ಬೇಡ, ಸುಮ್ಮನೆ ಮನೆಗೆ ಹೋಗ್ತಾ ಇರು. ಅಬ್ಬಾ ಸಾಗರ್, ನಿನ್ನ ಪವರೋ ಪವರು. ಅಕ್ಕ ಆದರೂ ನಿನಗೇ ಹೆದರ್ತಾಳೆ ನೋಡು. ಮತ್ತೆ ನಾನು ಅಂದರೆ ಸುಮ್ಮನೆನಾ? ಅವಳ ವಿಷಯ ಯಾಕೆ, ಆಟಾಡಕ್ಕೆ ಹೋಗೋಣ.
ಚೇತನ ಬೇಜಾರು ಮಾಡಿಕೊಂಡು ಮನೆಗೆ ಹೋಗ್ತಾಳೆ. ನನ್ನನ್ನು ಯಾರು ಇಷ್ಟಪಡಲ್ಲ ದೇವ್ರೆ, ಯಾಕೆ ನಾನು ಹೀಗೆ ಮಾಡಿದೆ? ನನ್ನ ಕೈನ ಚೆನ್ನಾಗಿಟ್ಟಿದ್ರೆ ಏನಾಗ್ತಿತ್ತು ನಿನಗೆ? ನಿನ್ನನ್ನು ಪೂಜೆ ಮಾಡಿದ್ದು ತಪ್ಪಾಯ್ತು. ನಿನ್ನ ಶ್ಲೋಕ ಹೇಳ್ಬಾರ್ದು, ಏನು ಮಾಡಬಾರ್ದು, ಇದಕ್ಕೆ ಕನಿಕರನೇ ಇಲ್ಲ. ಅರೆ ಚೇತನ, ಅಳ್ತಾ ಇದೀಯಾ? ಪುಟ್ಟಿ, ಏನಾಯ್ತು? ಯಾಕೆ ಹೀಗ್ ಅಳ್ತಿದ್ಯಾ? ಅಳತೆ ಇನ್ನೇನು ಮಾಡಲಿ ಅಮ್ಮ, ನನಗೆ ಫ್ರೆಂಡ್ಸು ಇಷ್ಟಪಡೋರು ಎಲ್ಲ ನನ್ನ ಅಳುನೇ. ನನ್ನ ಈ ಜಗತ್ತಲ್ಲಿ ಯಾರೂ ಇಷ್ಟ ಇಲ್ಲ. ಇದೆಲ್ಲ ದೇವ್ರು ಮಾಡಿದ ತಪ್ಪು. ದೇವರಿಂದನೇ ಇಷ್ಟೆಲ್ಲ ನನಗೆ ಅನ್ಯಾಯ ಆಗಿದೆ. ನನ್ನ ಯಾರು ಇಷ್ಟಪಡಲ್ಲ. ನಾನು ಯಾಕಾದ್ರೂ ಬದುಕಿದ್ದೀನ? ಥೋ ಪುಟ್ಟಿ, ಯಾಕೆ ಹೀಗೆಲ್ಲ ಅಳ್ತಿದ್ಯಾ? ಹೀಗೆಲ್ಲ ಮಾತಾಡಬಾರ್ದು. ದೇವ್ರು ನಮಗೆ ಎಷ್ಟೆಲ್ಲ ಕೊಟ್ಟಿದ್ದಾನೆ, ಅದಕ್ಕೆ ಖುಷಿ ಪಡಬೇಕು. ಸುಮ್ಮ ಸುಮ್ಮನೆ ಯಾಕೆ ಹೀಗೆ ಬೇಜಾರು ಮಾಡ್ಕೊಳ್ಳೋದು? ದೇವ್ರು ಕೊಟ್ಟಿದ್ದಾನೆ, ಕಣ್ ತುಂಬ ಕಣ್ಣೀರು ಕೊಟ್ಟಿದ್ದಾನೆ, ಮನ್ಸು ತುಂಬ ನೋವು ಕೊಟ್ಟಿದ್ದಾನೆ. ಅದಕ್ಕೆ ದೇವರಿಗೆ thanks ಹೇಳ್ಬೇಕಾ? ನನ್ನ ಕೈನ ಎಲ್ಲರ ಹಾಗೆ ಮಾಡಿದಿದ್ರೆ ಏನಾಗ್ತಿತ್ತು ದೇವರಿಗೆ? ನೋಡಿಲ್ಲಿ, ಈ ಕೈಯಿಂದನೇ ಎಲ್ಲರೂ ನನ್ನನ್ನು ಹೀಯಾಳಿಸ್ತಾರೆ, ಗೇಲಿ ಮಾಡ್ತಾರೆ, ತುಚ್ಛವಾಗಿ ಕಾಣ್ತಾರೆ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನನ್ನ ಬೇಜಾರಿಗೆ ಕಣ್ಣೀರಿಗೆ ಯಾರಿಗೂ ಬೆಲೆ ಇಲ್ಲ, ಯಾರು ನನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ. ಇದಕ್ಕೆಲ್ಲ ಕಾರಣ ಯಾರು? ಆ ದೇವ್ರ ತಾನೆ. ಇನ್ಮೇಲೆ ನಾನು ದೇವರಿಗೆ ನಮಸ್ಕಾರನೂ ಮಾಡಲ್ಲ, ಶ್ಲೋಕನೂ ಹೇಳಲ್ಲ. ಪುಟ್ಟಿ, ಯಾರೋ ಏನೋ ಹೇಳಿದ್ರು ಅಂತ ನೀನು ದೇವ್ರನ್ನ ಬೈಬಾರ್ದು. ದೇವ್ರು ನಮಗೆ ಎಷ್ಟೆಲ್ಲ ಕೊಟ್ಟಿದ್ದಾನೆ ಗೊತ್ತಾ? ಬಾ ಕೂತ್ಕೋ. ನೀರು ಕೊಡ್ಲಾ? ನೀರೆಲ್ಲ ಏನು ಬೇಡ ಅಮ್ಮ. ದೇವ್ರು ನನ್ಗೇನೋ ಕೊಟ್ಟಿದ್ದಾನೆ ಅಂತ ಹೇಳ್ತಿದ್ಯಲ್ಲ, ಅದೇನು ಅಂತ ಹೇಳು. ಮೊದಲು ಕೂತ್ಕೊಂಡು ಮಾತಾಡೋಣ, ಬಾ ಇಲ್ಲಿ ಕೂತ್ಕೋ.
ಮೊದಲು ಕಣ್ಣು ಅರಸ್ಕೋ. ನೋಡು ಪುಟ್ಟ, ದೇವ್ರು ನನಗೆ ಏನು ಕೊಟ್ಟಿಲ್ಲ ಅಂತ ಯೋಚನೆ ಮಾಡೋ ಬದಲು ದೇವ್ರು ಏನೇನು ಕೊಟ್ಟಿದ್ದಾನೆ ಅಂತ ಯೋಚನೆ ಮಾಡು. ನಿನ್ನ ಕೈ ಸ್ವಲ್ಪ ಊನ ಇದೆ ನಿಜ, ಆದರೆ ದೇವ್ರು ನಿನಗೆ ಮುದ್ದಾಗಿರೋ ಕಣ್ಣು, ಚುರುಕಾಗಿರೋ ಮೆದುಳು, ಚೆನ್ನಾಗಿ ಕೇಳಿಸ್ಕೊಳ್ಳೋಕೆ ಎರಡು ಕಿವಿಗಳು, ಒಳ್ಳೆ ಮಾತಾಡೋಕ್ಕೆ ಬಾಯಿ, ನಾಲಿಗೆ, ಹಾಗೆ ಕಾಲ್ಗಳು, ಹೊಟ್ಟೆ, ಹಾರ್ಟು, ಕಿಡ್ನಿ, ಲಿವರು ಎಲ್ಲದನ್ನು ಚೆನ್ನಾಗಿ ಕೊಟ್ಟಿದ್ದಾನಲ್ವಾ? ಹಾಂ, ಅಷ್ಟೆಲ್ಲ ಚೆನ್ನಾಗಿ ಕೊಟ್ಟಿರ್ಬೇಕಾದ್ರೆ ಅದಕ್ಕೆ ನೀನು ದೇವ್ರಿಗೆ thanks ಹೇಳಬೇಕು ತಾನೇ? ಈ ಪ್ರಪಂಚದಲ್ಲಿ ಎಷ್ಟೋ ಜನರಿಗೆ ಕಣ್ಣು ಕಾಣದೇ ಇಲ್ಲ, ಕಿವಿ ಕೇಳಲ್ಲ, ಮಾತಾಡೋಕ್ಕಾಗಲ್ಲ, ಹೃದಯದ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಕ್ಯಾನ್ಸರು, ಅದು ಇದು ಎಷ್ಟೊಂದು ಸಮಸ್ಯೆಗಳಿಂದ ನರಳ್ತಾ ಇದ್ದಾರೆ. ಆದರೆ ದೇವರು ನಿನಗೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾನೆ, ಅದಕ್ಕೆ ನೀನು ದೇವರಿಗೆ ಯಾವತ್ತೂ thanks ಹೇಳಬೇಕು, ಗೊತ್ತಾಯ್ತಾ? ಇನ್ನೊಂದು, ನಿನ್ನನ್ನು ಯಾರು ಇಷ್ಟಪಡಲ್ಲ ಅಂತೀಯಲ್ಲ, ನಿನ್ನನ್ನು ಎಷ್ಟು ಜನ ಇಷ್ಟಪಡಲ್ಲ ಹೇಳು? ಈ ಮನೇಲಿ ಒಂದಷ್ಟು ಜನ, ಸ್ಕೂಲಲ್ಲಿ ಒಂದು ಸ್ವಲ್ಪ ಜನ, ನಮ್ಮ ಅಕ್ಕಪಕ್ಕದ ಮನೇಲಿ ಕೆಲವು ಕೆಲವು ಜನ ಮಾತ್ರ. ನಿಜ ಹೇಳಬೇಕು ಅಂದರೆ ಅವರೆಲ್ಲರ ಹೆಸರು ಕೂಡ ಹೇಳ್ಬೋದು. ಆದರೆ ನಿನ್ನನ್ನು ಇಷ್ಟಪಡೋರು ಎಷ್ಟು ಜನ ಹೇಳು? ನಿನ್ನ ಅಪ್ಪ ಅಮ್ಮ, ಮತ್ತು ನಮ್ಮೂರಿಗೆ ಹೋದರೆ ನನ್ನಪ್ಪ ಅಮ್ಮ, ಹಾಂ ಅಂದರೆ ನಿನ್ನ ಅಜ್ಜಿ ತಾತ, ಆಮೇಲೆ ನಿನ್ನ ಚಿಕ್ಕಪ್ಪ ಚಿಕ್ಕಮ್ಮ, ಸೋದರ ಮಾವ, ಅತ್ತೆ ಎಲ್ಲರೂ ನಿನ್ನನ್ನು ಇಷ್ಟಪಡ್ತಾರೆ. ನಮ್ಮೂರಲ್ಲಿ ಎಲ್ಲರೂ ನಿನ್ಗೆ ಇಷ್ಟಪಡ್ತಾರೆ. ಇಲ್ಲೂ ಕೂಡ ನಿಂಗೆ ಎಷ್ಟೊಂದು ಜನ ಇಷ್ಟಪಡ್ತಾರೆ ಹೇಳು? ಚೇತನ ತುಂಬ ಜಾಣೆ, ಕೈಯಲ್ಲಿ ಸಮಸ್ಯೆ ಇದ್ರೂ ಎಷ್ಟು ಚೆನ್ನಾಗಿ ಓದ್ತಾಳೆ, ಚೆನ್ನಾಗಿ ಹಾಡು ಹೇಳ್ತಾಳೆ, ಒಳ್ಳೆ ಸಂಸ್ಕಾರ ಇದೆ, ಇಂಥ ಮಕ್ಕಳು ಹುಟ್ಟಬೇಕು ಅಂತ ಎಷ್ಟೊಂದು ಜನ ಹೇಳಲ್ಲ ಹೇಳು? ಅವರೆಲ್ಲರೂ ನಿನಗೆ ಪ್ರೀತಿ ತೋರಿಸ್ತಾರೆ. ಸ್ಕೂಲಲ್ಲಿ ಎಷ್ಟೊಂದು ಜನ ಅವ್ರಿಗೇನೇ ಪ್ರಶ್ನೆಗೆ ಉತ್ತರ ಗೊತ್ತಾಗದೇ ಇದ್ದರೆ ನಿನ್ನ ಹತ್ರ ಕೇಳ್ತಾರೆ, ನಿನ್ನನ್ನು ಇಷ್ಟಪಡ್ತಾರೆ. ನಿನ್ನ ಟೀಚರ್ಸ್ ಎಷ್ಟು ಜನ ನಿನ್ನನ್ನು ಇಷ್ಟಪಡ್ತಾರೆ ಹೇಳು? ಅವರೆಲ್ರಿಗೂ ನಿನ್ನಲ್ಲಿರೋ ಒಳ್ಳೆತನ, ನಿನ್ನ ಪ್ರತಿಭೆ ಎಲ್ಲ ಕಾಣುತ್ತೆ. ಅದಕ್ಕೆ ಅವರೆಲ್ಲರೂ ನಿನ್ನನ್ನು ಇಷ್ಟಪಡ್ತಾರೆ. ಅವ್ರು ಯಾರಿಗೂ ನಿನ್ನ ಊನ ಕಾಣದೇ ಇಲ್ಲ, ಯಾಕೆಂದರೆ ಅವರ ಆ ಬಗ್ಗೆ ಗಮನ ಕೊಡಲ್ಲ. ಅಷ್ಟೊಂದು ಜನ ಒಳ್ಳೆಯವರು ನಿನ್ನನ್ನು ಇಷ್ಟಪಡ್ತಾರೆ. ಸ್ವಲ್ಪ ಸ್ವಲ್ಪ ಜನ ಅವ್ರಿಗೂ ಒಂದು ಸ್ವಲ್ಪ ಮಾನಸಿಕ ಸಮಸ್ಯೆ ಇರುತ್ತೆ, ಹಂಗಾಗಿ ಪಾಪ ಅವರಿಗೆ ನಿನ್ನ ಊನ ಮಾತ್ರ ಕಾಣುತ್ತೆ, ನಿನ್ನ ಪ್ರತಿಭೆ ಆಗಲಿ ಒಳ್ಳೆ ಗುಣ ಕಾಣಲ್ಲ, ಅದಕ್ಕೆ ಅವ್ರು ಇಷ್ಟಪಡಲ್ಲ. ಆ ಸ್ವಲ್ಪ ಜನರು ಇಷ್ಟಪಡಲ್ಲ ಅಂತ ಬೇಜಾರು ಮಾಡ್ಕೋತೀಯಲ್ಲ, ಅದೇ ನಿನ್ಗೆ ಇಷ್ಟಪಡೋರ ಬಗ್ಗೆ ನೀನು ಯಾವತ್ತಾದರೂ ಒಳ್ಳೆ ಮಾತು ಯೋಚನೆ ಮಾಡಿದ್ಯಾ? ದೇವರೇ, ನನ್ನನ್ನು ಇಷ್ಟಪಡೋರಿಗೆಲ್ಲರಿಗೂ ಒಳ್ಳೇದು ಮಾಡು, ಅವ್ರಿಗೂ ಸುಖ ಸಮೃದ್ಧಿ ಶಾಂತಿ ನೆಮ್ಮದಿ ಎಲ್ಲ ಕೊಡು ಅಂತ ಕೇಳ್ಕೊಂಡಿದ್ಯಾ? ಇಲ್ಲ ಅಲ್ವಾ? ಇದು ನಿನ್ನ ತಪ್ಪು ತಾನೇ?
ನೀ ಹೇಳೋದು ಸರಿನೇ, ಆದರೆ ಎಲ್ಲರೂ ನನಗೆ ಚುಚ್ಚಿ ಚುಚ್ಚಿ ಮಾತಾಡ್ಬೇಕಾದ್ರೆ ವಿಕಲಚೇತನ ಅಂತೆಲ್ಲ ಹೇಳ್ಬೇಕಾದ್ರೆ ನಂಗೆ ಎಷ್ಟು ಬೇಜಾರಾಗತ್ತೆ ಗೊತ್ತಾ?
ಪುಟ್ಟ, ನಿನಗೆ ಯಾರೂ ಬೇಜಾರು ಮಾಡಲ್ಲ, ಯಾರೂ ಖುಷಿನೂ ಕೊಡಲ್ಲ. ನಿನ್ನ ಖುಷಿಗಾಗ್ಲಿ ಬೇಜಾರಿಗಾಗ್ಲಿ ನೀನೇ ಕಾರಣ.
ಏನ್ ಹೇಳ್ತಿದ್ಯಮ್ಮ? ಯಾರಾದ್ರೂ ಬೇಕು ಬೇಕು ಅಂತ ಬೇಜಾರ್ ಮಾಡ್ಕೋತಾರ? ಎಲ್ರಿಗೂ ನಾನು ಖುಷಿಯಾಗಿರ್ಬೇಕು ಅಂತಾನೆ ಆಸೆ ಇರುತ್ತೆ ಅಲ್ವಾ? ನೀನೇನೋ ವಿಚಿತ್ರವಾಗಿ ಹೇಳ್ತೀಯಪ್ಪ.
ನಾನು ಈಗಾಗಲೇ ಹೇಳ್ದೆ ತಾನೆ, ನಿನ್ನನ್ನು ತುಂಬ ಜನ ಇಷ್ಟಪಡ್ತಾರೆ ಅಂತ. ಅವ್ರ ಮಾತನ್ನು ನಿನ್ನ ತಲೆಗೆ ತಗೊಂಡು ಹೋಗಲ್ಲ. ಸ್ವಲ್ಪ ಜನ, ಬೆರಳೆಣಿಕೆ ಎಷ್ಟು ಜನ ನಿನ್ನನ್ನು ಹೀಯಾಳಿಸ್ತಾರೆ, ಗೇಲಿ ಮಾಡ್ತಾರೆ, ತುಚ್ಛವಾಗಿ ಕಾಣ್ತಾರೆ. ಅವ್ರದ್ದು ಪ್ರತಿಯೊಂದು ಮಾತುಗಳನ್ನ ನಿನ್ನ ತಲೆಯಲ್ಲಿ ಇಟ್ಕೋತೀಯ, ಬೇಜಾರು ಮಾಡ್ಕೋತೀಯ. <laughs> ಇದ್ರಲ್ಲಿ ತಪ್ಪು ಯಾರ್ದು? ನಿಂದೆ ತಾನೇ. ನೀನು ಒಳ್ಳೆಯವ್ರ ಮಾತನ್ನು, ನಿನ್ನನ್ನು ಇಷ್ಟಪಡೋರ ಮಾತನ್ನು, ಅವ್ರು ನಿನಗೆ ಒಂದು ಸ್ಫೂರ್ತಿ ತುಂಬಿರೋದನ್ನು ಅಥವಾ ಪ್ರೀತಿ ತೋರಿಸಿದ್ದನ್ನು ನೀನು ಯೋಚನೆ ಮಾಡಿದರೆ ನೀನು ಯಾವಾಗಲೂ ಖುಷಿಯಾಗಿರ್ತೀಯ. ನೀನು ಅದು ಯಾವುದಕ್ಕೂ ಗಮನ ಕೊಡಲ್ಲ. ಯಾರೋ ಸ್ವಲ್ಪ ಬೇಜಾರು ಮಾಡಿದ್ರು ಅಂತ ಅದನ್ನೇ ಮತ್ತೆ ಮತ್ತೆ ಯೋಚನೆ ಮಾಡಿ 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 ಬೇಜಾರು ಮಾಡ್ಕೋತೀಯ. ಇದರಲ್ಲಿ ತಪ್ಪು ನಿಂದೆ ಅಲ್ವಾ? <laughs> ತುಂಬ ಜನರ ಬಾಯಿ ಮುಚ್ಚೋ ಬದಲು ನಿನ್ನೆರಡು ಕಿವಿನ ಮುಚ್ಕೋಬೋದಲ್ವಾ? ಅದು ಸುಲಭ ತಾನೇ.
ಅರೆ ಹೌದಲ್ವಾ ಅಮ್ಮ, ಇದಿಷ್ಟು ಸುಲಭ ಅಲ್ವಾ? ನಾವು ಅವ್ರ ಮಾತಿಗೆ ಗಮನ ಕೊಡದೇ ಇದ್ರೆ ಎಲ್ಲ ಸರಿ ಹೋಗುತ್ತೆ ಅಲ್ವಾ ಅಮ್ಮ? ಆದ್ರೂ ಅಮ್ಮ, ನನ್ನ ಜೊತೆಗೆ ಯಾರು ಆಟ ಆಡಕ್ ಬರಲ್ಲ. ಆ ಸುಮ ಮಂಗಳ ಎಲ್ಲ ಇವತ್ತು ಅವ್ರ ಅಪ್ಪ ಅಮ್ಮನ ಜೊತೆಗೆಲ್ಲ ಚಿಂದಿ ಆಯಕ್ಕೆ ಅಂತ ಹೋಗಿದಾರಂತೆ. ನನ್ನ ಜೊತೆಗೆ ಯಾರು ಆಟ ಆಡಕ್ ಬರಲ್ಲ. ಆವಾಗ ಬೇಜಾರಾಗತ್ತಲ್ವಾ ಅಮ್ಮ? ಇದಕ್ಕೆ ನಾನೇನ್ ಮಾಡ್ಲಿ ಹೇಳು? ನನಗೂ ಆಟ ಆಡ್ಬೇಕು ಅಂತ ಅನ್ಸತ್ತಲ್ವಾ? ಸಾಗರನ ಹತ್ರ ಆಟ ಆಡಕ್ ಸೇರ್ಸ್ಕೊಂತ ಹೇಳಿದಕ್ಕೆ ಚೆನ್ನಾಗಿ ಬೈದ, ಹೊಡಿಯೋದೊಂದು ಬಾಕಿ ಗೊತ್ತಾ? ಆವಾಗ ಬೇಜಾರಾಗತ್ತೆ ತಾನೆ?
ನಾನು ಈಗ ತಾನೇ ಹೇಳಿದ್ದೆ, ಬೇಜಾರನ್ನು ನಿನ್ನ ಮನ್ಸೊಳಗೆ ತಗೊಂಡ್ರೆ ಬೇಜಾರಾಗತ್ತೆ, ತಗೊಳ್ದೇ ಇದ್ರೆ ಬೇಜಾರಾಗಲ್ಲ ಅಂತ. ಇದು ಹಾಗೆ ಆಟಾಡೋಕ್ಕೆ ಸುಮಾ ಮಂಗಳ ಅವರೆಲ್ಲ ಸಿಕ್ಕಾಗ ಆಟಾಡು. ಅವ್ರಿಲ್ವಾ ಆ ಟೈಮಲ್ಲಿ ನೀನೊಬ್ಬಳೇ ಆಟಾಡ್ಬೋದು. ಎಷ್ಟೊಂದು ಆಟ ಇದೆ ಗೊತ್ತಾ? ಟೀಚರ್ ಆಟ ಆಡ್ಬೋದು, ಗೊಂಬೆಗಳಿಗೆಲ್ಲ ಕೂರಿಸ್ಕೊಂಡು ನೀನು ಟೀಚರ್ ಥರ ನಿಮ್ಮ ಸ್ಕೂಲಲ್ಲಿ ನಿಮ್ಮ ಮಿಸ್ ಎಲ್ಲ ಹೇಳ್ತಾರಲ್ವ, ಪಾಠ ಮಾಡ್ತಾರಲ್ವ, ಆ ಥರ ಪಾಠ ಮಾಡ್ಬೋದು. ನೀನು ಅವ್ರಿಗೆ ಹೋಮ್ವರ್ಕ್ ಕೊಡೋ ಥರ ಮಾಡಿ ನೀನೇ ಹೋಮ್ವರ್ಕ್ ಬರೆಯೋದು, ಆಮೇಲೆ ನೀನೇ ಟೀಚರಾಗಿ ಕರೆಕ್ಷನ್ ಮಾಡೋದು. ಆಮೇಲೆ ಅಮ್ಮ ಆಟ ಆಡ್ಬೋದು, ಇಲ್ಲ ಒಬ್ಬಳೇ ಕೂತ್ಕೊಂಡು ಚೆಸ್ ಎಲ್ಲ ಆಡ್ಬೋದು. ಎರಡು ಕಡೆ ನೀನೇ ಆಗಿ ಏನಾದ್ರು ಮಾಡ್ಬೋದು. ಚಿತ್ರ ಬಿಡಿಸ್ಬೋದು, ಹಾಡು ಹೇಳ್ಬೋದು, ಡ್ಯಾನ್ಸ್ ಮಾಡ್ಬೋದು, ಏನಾದರೂ ಮಾಡ್ಬೋದು. ಫ್ರೆಂಡ್ಸ್ಗಳು ಸಿಕ್ಕಾಗ ಅವ್ರ ಜೊತೆಗೆ ಆಟ ಆಡ್ಬೋದು. ನಿಂಗೆ ಫ್ರೆಂಡ್ಸ್ ಇಲ್ವೇ ಇಲ್ಲ ಅಂತ ಇಲ್ವಲ್ಲ?
ಇದು ಸಿಕ್ಕಾಗ ಆಟ ಆಡ್ಬೋದು. ಇವತ್ತು ನಾನೇ ನಿನ್ನ ಜೊತೆಗೆ ಆಟ ಆಡೋಕ್ಕೆ ಬರ್ತೀನಿ ಆಯಿತಾ? ನಂದು ಹೊಲಿಗೆ ಕೆಲಸ, ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲ ಮುಗ್ದಿದೆ. ಸ್ವಲ್ಪ ಹೊತ್ತು ಟೈಮ್ ಫ್ರೀ ಇದೆ, ನಿನ್ನ ಜೊತೆಗೆ ನಾನು ಆಟ ಆಡ್ತೀನಿ ಆಯಿತಾ?
ವಾವ್ ಅಮ್ಮ, ನೀನು ತುಂಬ ಅದ್ಭುತ ಕಣೆ. ಏನೇ ಪ್ರಾಬ್ಲಮ್ ಹೇಳಿದ್ರು ನಿನ್ನ ಹತ್ರ ಒಂದು ಪರಿಹಾರ ಇರುತ್ತೆ. <laughs> ಸರಿ, ಈಗ ನೀನು ಫ್ರೀ ಇದೆಯಲ್ವಾ, ನಿನ್ನ ಜೊತೆಗೆ ನಾನು ಚೆಸ್ ಆಟ ಆಡ್ತೀನಿ ಆಯ್ತಾ? ಆಮೇಲೆ ಯಾವತ್ತಾದ್ರೂ ಒಂದಿನ ಟೀಚರ್ ಥರ ಆಟಾಡಿ ಅದನ್ನು ನೋಡ್ತೀನಿ ಆಯ್ತಾ?
ನನ್ನ ಮಗಳು ಜಾಣೆ, ಬುದ್ಧಿವಂತೆ. ಮಗಳನ್ನ ಮುದ್ದು ಮಾಡ್ತಾ ಕೂತ್ಕೊಂಡ್ರೆ ಅಲ್ಲಿ ಮನೆ ಕೆಲಸ ಯಾರೇ ಮಾಡ್ತಾರೆ? ಅತ್ತೆ, ಎಲ್ಲ ಕೆಲಸನೂ ಮುಗಿಸಿದ್ದೀನಿ. ಸಂಜೆ ಕಸ ಹೊಡೆದಿದ್ದೀನಿ, ಆಮೇಲೆ ಶರಾವತಿ ದೇವ್ರ ದೀಪನೂ ಹಚ್ಚಿದಾಳೆ. ನಾಳೆಗೆ ಹಿಟ್ಟು ರುಬ್ಬಿಟ್ಟಿದ್ದೀನಿ, ಇನ್ನು ರಾತ್ರಿ ಅಡುಗೆಗೆಲ್ಲ ತಯಾರಿ ಮಾಡಿದ್ದೀನಿ. ಆಮೇಲೆ ಊಟ ಟೈಮಿಗೆ ಅಡುಗೆ ಮಾಡಿದರೆ ಆಯ್ತಲ್ಲ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ಅದಕ್ಕೆ ಅತ್ತೆ. ಇನ್ನೇನು ಕೆಲಸ? ಇನ್ನೇನು ಕೆಲಸನಾ? ಚಕ್ಕುಲಿ ಮಾಡಬೇಕು. ನನಗೆ ಯಾಕೋ ಚಕ್ಕುಲಿ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಮಾಡಿಕೊಡು. ಅತ್ತೆ, ಈಗಲಾ? ಪಾಪ ನನ್ನ ಮಗಳು ತುಂಬಾ ನೊಂದ್ಕೊಂಡಿದ್ದಾಳೆ, ಬೇಜಾರಾಗಿದ್ದಾಳೆ. ಅವಳಿಗೆ ಸ್ವಲ್ಪ ಸಮಾಧಾನ ಮಾಡ್ತೀನತ್ತೆ, ನಾಳೆ ಖಂಡಿತ ಮಾಡಿಕೊಡ್ತೀನಿ. ಮಗಳಿಗೆ ಸಮಾಧಾನ ಮಾಡೋದಾ? ಸಮಾಧಾನ ಯಾಕೆ ಮಾಡಬೇಕು? ಅಳ್ಳಿ ಬಿಡು. ಈ ಥರ ಕೈ ಸೊಟ್ಟಗಾಗಿ ಇಟ್ಕೊಂಡು ಹುಟ್ಟಿದಾಳೆ, ಅಳ್ತಾನೇ ಇರಬೇಕು ಜೀವನ ಪೂರ್ತಿ, ಅಳುನೇ ಅವಳ ಸಂಗಾತಿ. ನೀ ಎಷ್ಟು ದಿನ ಅಂತ ಸಮಾಧಾನ ಮಾಡ್ತೀಯಾ? ಇರೋ ಅಷ್ಟು ದಿನ ಮಾಡ್ತೀಯ, ಆಮೇಲೆ ಆಮೇಲೆ ಅವಳು ಬದುಕಬೇಕಲ್ವಾ? ಹತ್ಕೊಂಡೆ ಕಾಲ ಕಳೀತಾಳೆ. ಸುಮ್ಮನೆ ನೀನು ಅವಳನ್ನು ಅವಳ ಪಾಡಿಗೆ ಬಿಟ್ಟು ಮನೆ ಕೆಲಸ ಮಾಡು, ತಿಳ್ಕೊ. ಇಲ್ಲಿ ನಿನಗೆ ಜಾಗ ಕೊಟ್ಟಿರೋದು ಯಾಕೆ ಹೇಳೋ? ಮನೆ ಕೆಲಸ ಮಾಡಬೇಕು ಅಂತ. ನೀನು ನಿನ್ನ ಗಂಡ ನಮಗೆ ಅನ್ಯಾಯ ಮಾಡಿದ್ದಕ್ಕೆ ನಿಮಗಿಂತ ಮಗಳು ಹುಟ್ಟಿದಾಳೆ. ಮಕ್ಕಳು ದೇವ್ರ ಸಮಾನ ಅತ್ತೆ, ಯಾಕೆ ಹಾಗೆ ಮಾತಾಡ್ತೀರಾ? ನನಗೆ ಗೊತ್ತು ನಿಮ್ಮ ಮಗನ ಮೇಲೆ ನನ್ನ ಮೇಲೆ ನಿಮಗೆ ತುಂಬ ಕೋಪ ಇದೆ ಅಂತ. ಆದರೆ ನನ್ನ ಮಗುಗೆ ಹಾಗೆಲ್ಲ ಮಾತಾಡಬೇಡಿ ಅತ್ತೆ, ಪ್ಲೀಸ್. ನಿಮಗೆ ಚಕ್ಕುಲಿ ತಾನೇ ಮಾಡಿಕೊಡ್ತೀನಿ, ಆದರೆ ಹೀಗೆಲ್ಲ ಮಾತಾಡಬೇಡಿ, ಬೇಜಾರಾಗತ್ತೆ. ಈಗ ನಿನ್ನ ಮಗಳ ಬಗ್ಗೆ, ಅದು ಇಂಥ ಸೊಟ್ಟ ಕೈಯಾಗಿ ಹುಟ್ಟಿರೋ ಮಗಳ ಬಗ್ಗೆ ಮಾತಾಡಿದ್ರೆ ನಿಂಗೆ ಬೇಜಾರಾಗತ್ತೆ. ಅವತ್ತು ನಿನ್ನ ಗಂಡ ನಿನ್ನನ್ನು ಪ್ರೀತಿಸಿ ಮದುವೆ ಆದ್ನಲ್ಲ, ಬೇಡ ಬೇಡ ಅಂದಂಗು ಇಬ್ಬರು ಮದುವೆ ಆಗಿ ಬಂದ್ರಲ್ಲ, ಆವಾಗ ನನ್ನ ಹೊಟ್ಟೆ ಎಷ್ಟು ಉರ್ದಿರ್ಬೇಕು, ನನ್ನ ಎಷ್ಟು ಸಂಕಟ ಆಗಿರಬೇಕು. ನನ್ನ ಸಂಕಟನೇ ಶಾಪ ಆಗಿ ನಿನಗೆ ಕಾಡಿರೋದು. ಇದನ್ನು ಹೇಳಿ ಹೇಳಿ ನನಗೂ ಸಾಕಾಗಿದೆ. ನನಗಿನ್ನು ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ನಿನಗೂ ನಿನ್ನ ಗಂಡಂಗೂ ನಿನ್ನ ಮಗುಗೂ ಇಲ್ಲಿ ಇರೋಕ್ಕೆ ಜಾಗ ಕೊಟ್ಟಿದ್ಯಾಕೆ? ಮನೆ ಕೆಲಸ ಮಾಡಬೇಕು ಅಂತ. ನಾವೇನಾದರೂ ಮನೆಯಿಂದ ಹೊರಗೆ ಹಾಕಿದ್ರೆ ಜೀವನ ಮಾಡೋಕ್ಕಾಗತ್ತಾ? ನಿನ್ನ ಗಂಡ ಚಿಕ್ಕದೊಂದು ಪಾನ್ ಬೀಡ ಸ್ಟಾಲ್ ಇಟ್ಕೊಂಡಿದ್ದಾನೆ, ಇನ್ನೀನು ಅಕ್ಕಪಕ್ಕದ ಹರಿದೋಗಿರೋ ಬಟ್ಟೆನ ಹೊಲಿತೀಯ, ಜೀವನ ಮಾಡೋಕ್ಕಾಗತ್ತಾ? ಬಾಡಿಗೆ ಕಟ್ಟಕ್ಕಾಗತ್ತಾ?
ನಿನಗೆ ಇಲ್ಲಿರೋಕ್ಕೆ ಅವಕಾಶ ಸಿಕ್ಕಿದೆ, ನಿನ್ನ ಪುಣ್ಯ ಅಂತ ತಿಳ್ಕೊ. ಅದಕ್ಕೋಸ್ಕರ ನಾವು ಯಾವಾಗ ಕರಿತೀವೋ ಅವಾಗ ಬರಬೇಕು, ನಾವು ಏನು ಹೇಳ್ತೀವೋ ಅದನ್ನು ಮಾಡಬೇಕು. ಇಲ್ಲ ಅಂದರೆ ಅಷ್ಟೇ. ಈಗ ಜಾಸ್ತಿ ಮಾತು ಬೇಡ, ಇನ್ನೊಂದು ಗಂಟೆ ಒಳಗೆ ನನಗೆ ಚಕ್ಕುಲಿ ಆಗಬೇಕು. ಸ್ವಲ್ಪ ಎಲ್ಲ ಮಾಡಬೇಡ, ಒಂದು ಡಬ್ಬಿ ಫುಲ್ ಮಾಡಬೇಕು. ರಾತ್ರಿ ಎಷ್ಟೊತ್ತಾದರೂ ಪರವಾಗಿಲ್ಲ. ಚಕ್ಕುಲಿ ಮಾಡ್ತಾನೆ ಅಡುಗೆ ಕೂಡ ಮಾಡು, ಗೊತ್ತಾಯ್ತಲ್ಲ? ನನ್ನ ತಂಗಿ ಮನೆಗೆ ಹೋಗ್ಬೇಕು ನಾಳೆ ನಾಡಿದ್ರಲ್ಲಿ. ಅವಳು ಮನೆಗೆ ಹೋಗ್ಬೇಕಾದ್ರೆ ತಗೊಂಡು ಹೋಗಬೇಕು. ಮಾಡು ಅಂದರೆ ಮಾಡು ಅಷ್ಟೇ. ಇವಳನ್ನು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಕೆ ಬಿಟ್ಟರೆ ಬಟ್ಟೆ ಇನ್ನಷ್ಟು ಹೊಲಿತಾಳೆ, ನಾಲ್ಕು ಸಂಪಾದಿಸ್ತಾಳೆ, ಆಮೇಲೆ ನಮ್ಮ ಮಾತೇ ಕೇಳಲ್ಲ. ಕೂರಕ್ಕೆ ಬಿಡಬಾರ್ದು ಇವಳನ್ನು. ಪುಟ್ಟಿ, ಅದು
ನಂಗೆ ಗೊತ್ತಮ್ಮ, ನೀನು ನನ್ನ ಜೊತೆಗೆ ಆಟ ಆಡಕ್ ಬರಲ್ಲ, ಚಕ್ಕುಲಿ ಮಾಡಕ್ ಹೋಗ್ಬೇಕಲ್ವಾ? ಇಷ್ಟೇ ನಮ್ಮ ಹಣೆ ಬರಹ. ಅದಕ್ಕೆ ನನಗೆ ದೇವ್ರ ಮೇಲೆ ಕೋಪ ಬರೋದು. ಅವರೆಲ್ಲ ಎಷ್ಟು ಗಮ್ಮತ್ತಾಗಿರ್ತಾರೆ, ನಾವು ಮಾತ್ರ ಯಾವಾಗಲೂ ಬೇಜಾರಲ್ಲಿರ್ಬೇಕು. ಇದಕ್ಕೆಲ್ಲ ಕಾರಣ ಆ ದೇವರು. ನನಗದಕ್ಕೆ ದೇವ್ರ ಮೇಲೆ ಬೇಜಾರು.
ಈಗ ಆಟ ಆಡೋಕ್ಕಾಗಲ್ಲ ಅಂತ ಯಾರು ಹೇಳಿದ್ದು? ಚಕ್ಕುಲಿ ಮಾಡ್ತಾ ಮಾಡ್ತಾನೆ ನಾವಿಬ್ಬರು ತುಂಬ ಆಟ ಆಡ್ಬೋದು, ಶ್ಲೋಕಗಳು ಹೇಳ್ಕೊಬೋದು, ಮಗ್ಗಿ ಹೇಳ್ಬೋದು, ಆಮೇಲೆ ನೀ ನನಗೆ ಒಗಟು ಕೇಳ್ಬೋದು, ನಾನು ನಿನಗೆ ಗಾದೆ ಎಲ್ಲ ಹೇಳ್ಬೋದು, ಬೇಕಾದಷ್ಟು ಆಡ್ಬೋದು. ಹಾಗೆ ಚಕ್ಕುಲಿ ಮಾಡೋದನ್ನು ಕೂಡ ನೀನು ಕಲಿಬೋದು, ಆಯಿತಾ? ಇಬ್ಬರು ಸೇರಿ ಚಕ್ಕುಲಿ ಮಾಡ್ತಾನೆ ಮಜಾ ಮಾಡೋಣ ಬಾ.
ಮಾಲತಿ ತುಂಬ ಸಕಾರಾತ್ಮಕ ದೃಷ್ಟಿಕೋನ ಹೊಂದಿದ್ಲು. ಅವಳು ಯಾವುದೇ ಸಂದರ್ಭವನ್ನು ಸಕಾರಾತ್ಮಕವಾಗಿ ನೋಡ್ತಾ ಇದ್ಲು. ಹಾಗೆ ಒಳ್ಳೆಯದನ್ನು ಮಗಳಿಗೆ ತಿಳಿಸಿ ಹೇಳ್ತಾ ಇದ್ಲು. ಮುಂದೆ ಚೇತನರ ಬಾಳು ಉಜ್ವಲ ಆಗತ್ತಾ, ಏನಾಗತ್ತೆ ಅನ್ನೋ ಕುತೂಹಲ ನಿಮ್ಗಿದೆಯಾ? ಹಾಗಾದರೆ ಮುಂದಿನ ಸಂಚಿಕೆವರೆಗೂ ನೀವು ಕಾಯಲೇಬೇಕು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.